ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಾ ಹೇಳೋದಿಷ್ಟೇ, ಯಾವುದೇ ಜ್ಞಾನಿಗಳನ್ನಾಗಲಿ ಅಥವಾ ಜ್ಞಾನವನ್ನೇ ಆಗಲಿ ಅಥವಾ ವಿಷಯಗಳನ್ನೇ ಆಗಲಿ ಅಥವಾ ವ್ಯಕ್ತಿಗಳನ್ನೇ ಆಗಲಿ ಅನುಕರಿಸುವುದರಿಂದ ಒಬ್ಬ ವ್ಯಕ್ತಿ ಯಾವತ್ತೂ ಪರಿಪೂರ್ಣನಾಗೋದಿಲ್ಲ. ನಾವು ಅನುಕರಿಸೋದನ್ನು ಬಿಟ್ಟು ಅನುಸರಿಸುವ ಭಾವನೆಯನ್ನು ಮೊಟ್ಟ ಮೊದಲು ನಾವೇನು ಮಾಡಿಕೊಳ್ಬೇಕು, ನಮ್ಮ ಮತಿಯೊಳಗೆ ಸ್ಥಾಪನೆ ಮಾಡ್ಕೋಬೇಕು. ಬಹಳ ಜನರ ತಲೆಯಾಗ ಏನದ, ಒಬ್ಬ ವ್ಯಕ್ತಿಯನ್ನ ಅನುಕರಣೆ ಮಾಡಿದೀವಿ ಅಂತಂದ್ರೆ ನಮ್ಮ ಬದುಕೇನದ ಬದಲಾಗ್ತದೆ. ಪರಿವರ್ತನೆ ಏನದ ಅದು ಜಗದ ನಿಯಮ. ಪರಿವರ್ತನೆ ಬದಲಾಗಲೇಬೇಕು. ಕ್ಷಣ ಇದ್ದ ಕ್ಷಣ ಇನ್ನೊಂದು ಕ್ಷಣಕ್ಕೆ ಹಾಗಿರೋದಿಲ್ಲ ಪ್ರಪಂಚ. ಈಗ 10 ದಿನದ ಕೆಳಗೆ ನಾವು ಹೆಂಗಿದ್ವಿ ಹಂಗಿರ್ತೀವಿ, ಇವತ್ತು ಹಂಗಿಲ್ಲ, ಆ ಮನಸ್ಥಿತಿ ಇಲ್ಲ, ಆ ಪರಿಸ್ಥಿತಿ ಇಲ್ಲ. 9 ದಿನಗಳಲ್ಲಿ ಪ್ರಪಂಚ, ಈ ಪ್ರಕೃತಿ ಏನೇನು ಬದಲಾಗಬೇಕಲ್ಲ ಅದು ತನ್ನಿಂದ ತಾನೇ ಪರಿವರ್ತನೆ ಆಗಿರ್ತದೆ. ಏನಾಗಿರ್ತದವ? ಪರಿವರ್ತನೆ ಆಗಿ. ನಾನು ಮೂಲ ಪ್ರವಚನದ ಮೊದಲನೆಯ ದಿನ ನಾನು ನಿಮಗೊಂದು ಮಾತು ಹೇಳಿದೆ, ಎರಡನ್ನು ಭಾಳ ಚಂದ ಕೊಟ್ಟನ ಭಗವಂತ. ಯಾವುದು ಅಂದ್ರೆ ಜಡತ್ವದಿಂದ ಕೂಡಿದ ದೇಹ, ಚಂಚಲತ್ವದಿಂದ ಕೂಡಿದ. ನೋಡ್ರಿ ಎಷ್ಟು ಶಾಣರ ಎಲ್ಲ ಗೊತ್ತೈತಲ್ಲ ನಿಮಗೆ. ನಾವು ಹೋಗ್ಲೇ ಅಂಕರ್ ಊರಿಗೆ ತಿಳಿದಾರದಿರ್ರಿ. ನಾ ಹೇಳ್ತಿರ್ತೀನಿ ಅದಕ್ಕೆ ನಾವು ಪ್ರವಚನ ಮಾಡೋರು ಏನದೀವಲ್ಲ ನಾನು ಅದಕ್ಕೆ ಯಾವಾಗಲೂ ಸುಮ್ಮನೆ ಈಗ ಸುಮ್ಮನೆ ಬಿಡ್ಬೇಕಂತ ಭಾಳ ಶಾಣ್ಯರದಿರಿ. ಒಂದಂದ್ರೆ ಏನಂದ್ರೆ ಅನುಕರಿಸ್ತೀರಿ ಅಷ್ಟು, ಅನುಸರಿಸುವಲ್ರಿ ಅದನ್ನು. ಜ್ಞಾನ ಏನದಲ್ಲ ಭಾಳ ಏನು ಬೇಕಾಗಿಲ್ಲ, ಒಂದೇ ಒಂದು ಮಾತು ಜ್ಞಾನ ತಿಳ್ಕೊಂಬಿಟ್ರೆ ಸಾಕು. ಅದಕ್ಕೇನು 4 ವೇದಗಳೇ ಆಗಬೇಕಂತೇನಿಲ್ಲ. ಅದಕ್ಕೆ ಹೇಳ್ಯಾರಲ್ಲ, ನೂರ ನೋದಿ ನೂರ ಕೇಳಿ ನೂರ ಮಾಡಿದರೇನು, ಆಶೆ ಹರಿಯದೆ ರೋಷ ಬಿಡದೆ. ನಾ ಇಷ್ಟೆಲ್ಲ ನಿಮಗೆ ಹೇಳ್ತೀನಲ್ಲ, ಇಷ್ಟೆಲ್ಲ ಸಮಾಧಾನ ನಿಮಗೆ ಹೇಳ್ತೀನಿ. ನಾನು ನಿಮಗೆ ಸಮಾಧಾನ ಹೇಳಿ ನನ್ನ ಮನಸ್ಸಿನೊಳಗೆ ಸಮಾಧಾನ ಇಲ್ಲ ಅಂದ್ರೆ ಅದನ್ನು ತಗೊಂಡು ನೀವರ ಏನು ಮಾಡ್ತೀರಿ, ನಾರ ಏನು ಮಾಡ್ತೀನಿ? ನಾ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಯಾವುದನ್ನ ಪ್ರಪಂಚಕ್ಕೆ ನಾವು ಬೋಧನೆಯನ್ನ ಕೊಡ್ತೇವೆ, ಬಹುಶಃ ಮೊನ್ನೆ ಹೇಳಿದ್ರು, ನುಡಿದಂತೆ ನಡೆಯದಿರ್ದೊಡೆ ಹಿಡಿದಿರ್ಪ ಲಿಂಗವೇ ಘಟಸರ್ಪವಾಗುವುದು.
ಲಿಂಗ ಅಂತಂದ್ರೆ ಮತ್ತೆ ನಾವು ಲಿಂಗ ಹಾಕೊಂಡಿಲ್ರಿ, ನಮಗೆ ಲಿಂಗ ಘಟಸ. ನಿಮ್ಮ ಬದುಕೇ ಒಂದು ಲಿಂಗ ಅದು. ಅದೇ ನಿನ್ನ ಬದುಕೇ ನಿನಗೆ ಸರ್ಪವಾಗ್ತದ, ನಿನ್ನ ವಿಚಾರಗಳೇ ನಿನಗೆ ವಿಷಗಳಾಗ್ತವ, ನಿನ್ನ ಜೀವನನೇ ನಿನಗೆ ಕಷ್ಟಕರ ಆಗ್ತದ. ಯಾವುದರಲ್ಲಿ ತಪ್ಪಿದ್ರ? ನಡೆಯಲ್ಲಿ ತಪ್ಪಿದರೆ. ಯಾವುದರಲ್ಲಿವ? ನಡೆಯಲ್ಲಿ. ಎರಡದ ಒಂದು ನುಡಿ, ಇನ್ನೊಂದು ನಡೆ. ಆ ನಡೆ ನುಡಿ ಎರಡು ಒಂದಾದವು ಅಂತಂದ್ರೆ ಭಾಳ ಚಂದ. ಅದಕ್ಕೆ ನಾ ಮಾತು ತಗೊಂಡೆ, ಮಾತಿನ ಬಗ್ಗೆ ಹೇಳಿದೆ. ಏನಾಗಬೇಕು? ನುಡಿ ಕಮ್ಮಿ ಆಗಿಬಿಡ್ಬೇಕು, ನಡಿ ಜಾಸ್ತಿ ಆಗಬೇಕು, ಕೃತಿ ಜಾಸ್ತಿ ಆಗಬೇಕು. ನಡೆ ಅತ್ಯಂತ ಬಹಳ ಪರಿಶುದ್ಧವಾಗಿ ಇರಬೇಕು ಅಂತಂದ್ರೆ ಏನನ್ನ ಆಲಿಸ್ತೀವೋ ಅದನ್ನು ನಾವು ಅನುಸರಿಸೋದನ್ನು ಮೊದಲು ಕಲಿಬೇಕು. ಈಗ 8-9 ದಿನದಾಗ ಏನೇನು ಬಿಟ್ಟಿರವ? ಒಬ್ಬರು ಹೇಳ್ರಿ, ಇಲ್ರಿ ಅಜ್ಜರ, ನಾ ಭಾಳ ಜನ ಇಲ್ರಿ, ಇಲ್ಲ ನಾವು ಪ್ರವಚನ ಕೇಳಿ ಭಾಳ ಬದಲಾಗಿವ್ರಿ ಅಂತ ಹೇಳಿದಿರಿ. ಈ ಹೆಂಗೆ ಬದಲಾದ್ರಿ? ಹೆಂಗೆ ಬದಲಾಗಿರಿ? ನೀವು ಹೋಗ್ರಿ ಅಜ್ಜರ, ನಿಮ್ಮನ್ನ ಬಿಟ್ಟು ಬಿಡ್ತೀವಿ ನಾವು ಅಷ್ಟು ಅಂದ್ರೆ, ನಿಮ್ಮಿಂದ ನಿಮ್ಮ ಪ್ರವಚನನ ಬಿಟ್ಟು ಬಿಡ್ತೀವಿ ಅಂತ. ಅದ್ಯಾವುದೋ ಊರಾಗ ಶರಣರು 3 ತಿಂಗಳು ಹೇಳಿದ್ರಂತ. ಏನು ಗೊತ್ತಿರ್ತದ ನಿಮಗೆ ರಾಮಾಯಣ? ಎಲ್ಲರಿಗೂ ಗೊತ್ತದ. 3 ತಿಂಗಳು ರಾಮಾಯಣ ಹೇಳಿದ್ದ ನನ್ನಂತ ಶಾಸ್ತ್ರಿ. ಎಷ್ಟು ತಿಂಗಳು? 3 ತಿಂಗಳು ರಾಮಾಯಣ ಹೇಳಿದ. ಶರಣರೇ ನಿಮ್ಗೆ ಹೇಳ್ತೀನಿ, ಅವ ನಾ ಹೆಂಗೆ ಅಂತೀನಿ ನೋಡ್ರಿ, ನಿಮ್ಗೆ ಏನಾದರೂ ಬೇಕಾದ್ರೆ ಕೇಳ್ರಿ, ನಾ ಹೇಳ್ತೇನೆ, ಹಂಗೇನಿಲ್ಲ. ನಿಮ್ಗೆ ಯಾವುದು ವಿಷಯ ಬೇಕೋ ಏನು ಬೇಕೋ, ನಿಮ್ಮ ತಲೆಯೊಳಗೆ ಏನಾರ ಕೇಳ್ಬೇಕಂತ ಅನ್ನಿಸ್ತದೋ ಕೇಳ್ರಿ. ಆದ್ರೆ ವೇದಿಕೆ ಇಳಿದ ಮ್ಯಾಗ ಕೇಳಬೇಡ್ರಿ, ಇಲ್ಲೇ ಕೇಳ್ರಿ. ನನಗೆ ವೇದಿಕೆ ಇಳಿದ ಮ್ಯಾಗ ಹೇಳಕ್ಕೆ ಬರಂಗಿಲ್ಲ, ಮತ್ತೆ ಹೇಳ್ತೀನಿ. ನೀವು ವೇದಿಕೆ ಇಳಿದ ಮ್ಯಾಗ ಎಂಥವು ಕೇಳ್ತೀರ ಅನ್ನೋದು ನನಗೆ ಗೊತ್ತೈತಿ. ತತ್ತ ನನ್ನ ಕೈಯಾಗ ರೊಕ್ಕನ ನಿಂದ್ರವಲ್ವ, ನನ್ನ ಕೈಯಾಗ ರೊಕ್ಕ ನಿಂದ್ರೆ ನಾನು ಯಾಕೆ ಬರ್ತಿದ್ದೆ ಪ್ರವಚನ ಹೇಳಕ್ಕೆ? ಅಲ್ರಿ? ಅದನ್ನ ಕೈಯಾಗ ರೊಕ್ಕ ನಿಂದ್ರ ಅದ್ಯಾಕೆ ಬಂದಿಲ್ಲ ಮೈ ಕಸ್ತಿದ್ದ. ಅವು ನಿಂದ್ರಲಾರ್ದದಕ್ಕನ ರೊಕ್ಕ ಅನ್ನೋದವನ ನಿಂತ್ರ ಅವಕ್ಕೇನಂತಿದ್ರು? ರೊಕ್ಕ ಎದಕ್ಕೆ ನೀವು ಏನಾರ ತಾಯ್ತಾರ ಕೊಟ್ಕೊಳ್ರಿ. ನಿಮಗೊಂದು ಮಾತು ಹೇಳ್ತೀನಿ, ಲಕ್ಷ್ಮಿ ಯಾವುದ್ರ ಮ್ಯಾಗ ಲಕ್ಷ್ಮಿ ಕುಂತಿರೋದಿಲ್ಲ, ನಿಂತಿರ್ತಾಳೆ ನೋಡ್ರಿ. ನೀವು ನಿಂತವ್ರು ಭಾಳ ಹೊತ್ತು ನಿಂದ್ರಂಗಿಲ್ಲ. ಈಗ ಲಗ್ನ ಪತ್ರ ಕೊಡಕ್ಕೆ ಬಂದವರು ಕುಂದಿರ್ತಾರನ್ರಿ? ನಿಂದಿರ್ತಾರ. ಯಾಕೆ ಅವರಿಗೆ 5 ನಿಮಿಷದಾಗ ಮೊದಲು ಕಿತ್ಕೊಂಡು ಹೋಗ್ಬೇಕಾಗಿರ್ತದೆ. ನೀವು ಎದಕ್ಕೆ ಕೊಡ್ತಾರ ಅವನ ಸಿಟ್ಟಾಗಿಬಿಡ್ತವೆ ಇವು ಕೊಡಲಿಲ್ಲ ಅಂತಂದ್ರೆ ಅದಕ್ಕಷ್ಟೇ ಕೊಡೋದು ನಿಮಗೆ, ಮತ್ತೇನೂ ಇಲ್ಲ. ಅದರಾಗ ನೀವು ಸಿಟ್ಟಾಗಬೇಕಂದ್ರೆ ಬಲು ಜಾಸ್ತಿ ನಿಮ್ಮದು. ಅವ ಯಾಕೆ ನಿಂದಿರ್ತಾನ ಅಂತಂದ್ರ ಕುಂದ್ರವೇನದನಲ್ಲ ಸಮಾಧಾನ ಇಟ್ಕೊಂಡ ಬಂದಿರ್ತಾನ. ನಿಂದಿರ್ತಾನ ಅಂತಂದ್ರ ಅವ ಹೋಗ್ಬೇಕಂತಾನ ನಿಂದಿರ್ತಾನ. ಮತ್ತೆ ನೀವು ಹಿಂದೆ ನಿಂತ್ಕೊಂಡವ್ರು ತಪ್ಪು ತಿಳ್ಕೊಬೇಡ್ರಿ.
ನಾ ಹೇಳೋದು ಮನೆಗಳಾಗ, ಮಠಗಳಾಗಲ್ಲ. ಮಠದಾಗ ನಿಂತರೂ ಪುಣ್ಯನ, ಕುಂತರೂ ಪುಣ್ಯನ. ಅವ್ರ ಪಾಪ ಇನ್ನೂ ಒಂದೇನು ಮೆಚ್ಚಿದ್ದೀನಿ ಇಲ್ಲಿ ಅಂತಂದ್ರೆ, ಎಲ್ಲ ಕಡೆ ಪ್ರವಚನಕ್ಕೆ ನಿಂತು ಒಂದಿಷ್ಟು 5 ನಿಮಿಷ 10 ನಿಮಿಷ ನೋಡಿ ಹೋಗಿಬಿಡ್ತಾರೆ. ಇಲ್ಲಿ ಹಂಗಲ್ಲ, ಮೊದಲು 5-5 ಮಂದಿ ನಿಂದಿರ್ತಾರೆ, ಬರುತ್ತಾ ಬರುತ್ತಾ ಮಂಗಲಾಗೋದ್ರಾಗ ಒಂದು 100-200 ಮಂದಿ ನಿಂತ್ಕೊಂಡು ಕೇಳ್ತಾರೆ ಪ್ರವಚನ. ಅದು ನನಗೆ ಭಾಳ ಖುಷಿ ಆಗ್ಯದ ಇಲ್ಲಿ ನಿಮ್ಮೂರಾಗ, ಅದು ಸಿಟ್ಯಾಗ. ಲಕ್ಷ್ಮಿ ಕುಂತಿರೋದಿಲ್ಲ, ನಿಂತಿರ್ತಾಳೆ. ಯಾವುದ್ರ ಮ್ಯಾಗ ನಿಂತಿರ್ತಾಳವ ಶರಣ್ರಿ? ಯಾವುದ್ರ ಮ್ಯಾಗ ರೀ? ಕಮಲದ ಹೂವು ಮ್ಯಾಗ. ಒಂದು ವಿಚಾರ ಮಾಡ್ರಿ, ಕಮಲದ ಹೂವು ಯಾವುದ್ರಾಗಿರ್ತದ? ಯಾವುದ್ರಾಗಿರ್ತದ? ನೀರಾಗಿರ್ತದ. ನೀರು ಯಾವುದ್ರಾಗಿರ್ತದ? ಕೆಸರಿನಾಗಿರ್ತದ. ಈಗ ಕೆಸರು ಗಟ್ಟಿರುವುದಲ್ಲ, ನೀರೂ ಚಂಚಲ, ಕೆಸರುನು ಚಂಚಲ, ನೀರೂ ಚಂಚಲ. ಮತ್ತು ನೀರಿನ ಮ್ಯಾಗಿರೋ ಕಮಲ ಗಾಳಿ ಈ ಕಡೆ ಬಿಟ್ರೆ ಅದು ಈ ಕಡೆಗೆ ಹೋಗ್ತದ, ಈ ಕಡೆ ಬಿಟ್ರೆ ಅದು ಈ ಕಡೆಗೆ ಹೋಗ್ತದೆ, ಅದು ಚಂಚಲ. ಮತ್ತಿನ್ನು ಅದರ ಮ್ಯಾಲೆ ನಿಂತ ಲಕ್ಷ್ಮಿ ನಿರ್ದೋಷಿಯಾದ ದೇವರು ಅಂದ್ರೆ ಜಗತ್ತಿನೊಳಗೆ ಒಬ್ಬರಿ ನೆನಪಿಟ್ಟುಕೊಳ್ರಿ, ಲಕ್ಷ್ಮಿ ಒಬ್ಬರ. ಇಲ್ಲಿ ಪ್ರವಚನ ಹೇಳಕತ್ತೀನಿ ಖರೆ, ಅಲ್ಲಿ ಯಾರು ಬಂದು ನನ್ನಂತ ಸ್ವಾಮಿ 7 ಗಂಟೆಗೆ ನೀವು ಕರೆಕ್ಟು 7ರಿಂದ 8 ತನ ನನ್ನ ಮುಂದೆ ಸುಮ್ಮನೆ ಕುಂತ್ರ ನಾನು ನಿಮಗೆ ಹೋಗ್ಬೇಕಾವ್ರು ಒಂದು ತೊಲಿ ಬಂಗಾರ ಕೊಡ್ತೀನಿ ಅಂತ ಏನಾರ ಮೈಕ್ ಅನೌನ್ಸ್ ಮಾಡಿದಂದ್ರೆ ನಾನು ನಾಳೆಗೆ ನನ್ನ ಮುಂದಿರ್ತೀರೋ ಏನು ಅವನ ಮುಂದಿರ್ತೀರೋ? ಕರೆಕ್ಟ್ ಹೇಳ್ರಿ, ಯಾರು ಮುಂದಿರ್ತೀರಿ ಶರಣ್ರಿ? ಅಂದ್ರ ಅದು ಅದು ಬಹಳ ಒಂದು ದ್ರವ್ಯ ಅದು. ಅದಕ್ಕೆ ಬರೆದ್ರು, ವಿಷಯವೆಂಬ ಹಸುರೆನ್ನ ಮುಂದೆ ತಂದು ಪಸರಿಸಿದೆಯಯ್ಯ ಪಶುವೇನು ಬಲ್ಲದು ಹಸುರೆಂದು ತಿಳಿದು. ಅದು ಎಷ್ಟು ಚಂದ ಪ್ರಯೋಗ ಮಾಡ್ತದ ಜೀವನದಾಗ ಅಂತಂದ್ರೆ ಬಹಳ ಒಳ್ಳೆಯ ವಿಚಾರಗಳನ್ನ ದರ್ಶನ ಮಾಡಿಸ್ತದ. ಯಾರ್ಯಾರು ಯಾವ ಯಾವ ಜಾಗದೊಳಗದಾರ ಅಂಥೇಳಿ ದುಡ್ಡು ತೋರಿಸ್ತದ. ನೀ ಎಷ್ಟರ ಮಟ್ಟಿಗೆ ಈ ಜಗತ್ತಿನೊಳಗೆ ಬದುಕ್ತೀಯ ಅಂತ ದುಡ್ಡು ನಿನಗೆ ಕಲಿಸ್ತದ. ಆದ್ರೆ ಅದು ಗೊತ್ತದ, ಒಂದು ಜಾಗದಾಗ ಇದ್ದ ಕ್ಷಣ ಇನ್ನೊಂದು ಕ್ಷಣಕ್ಕೆ ಅದು ಆ ಜಾಗದಾಗ ಇರೋದಿಲ್ಲ. ಕಾರಣ ಅದು ಹರಿಯುವುದು ಚಂಚಲತೆ ಅದರ ಗುಣ. ಯಾವುದ್ರ ಗುಣ? ದುಡ್ಡಿನ ಗುಣ. ಹಂಗಂತೇಳಿ ಅಂಥವುಗಳೆಲ್ಲ ನೀವು ಕೆಳಗೆ ಹೋದ ಮೇಲೆ ನನ್ನ ಕೇಳ್ತೀರಿ, ಅದಕ್ಕೆ ನೀವು ಅದನ್ನು ತಲೆಯೊಳಗಲಿಂದ ತೆಗೆದು ಬಿಡ್ರಿ. ನಿಂದ್ರೋದಿಲ್ಲ ಅನ್ನೋಕೆ ಹೋಗ್ಬಾರ್ದು. ನಿಂದ್ರೋದಿಲ್ಲ, ಅದು ಯಾವತ್ತೂ ನಿಂದ್ರೋದಿಲ್ಲ. ಅದ್ರ ಬಗ್ಗೆ ಬಹಳ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಅದ್ರ ದುಡ್ರಿ. ಅಂದ್ರ ಎಂಥವು ಕೇಳಬೇಕು ಪ್ರವಚನದೊಳಗ ಅಂತಂದ್ರೆ, ಯಾವ ನಿಮ್ಮ ಬದುಕಿಗೆ ಅದ್ಭುತವಾದ ನಾಂದಿಯನ್ನ ಹಾಡ್ತವೆ, ಯಾವುದು ಸಾಕ್ಷಾತ್ಕಾರದ ಕಡೆ ನಿಮ್ಮನ್ನ ಕರ್ಕೊಂಡು ಹೋಗ್ತದ, ಯಾವ ವಿದ್ಯೆ ನಿನಗೆ ಆತ್ಮವನ್ನ ಚೇತನಗೊಳಿಸ್ತದ, ಯಾವ ಜ್ಞಾನ ನಿನಗೆ ಬಯಲಿನ ದರ್ಶನ ಮಾಡಿಸ್ತದ, ಅಂಥವುಗಳನ್ನ ಆದ್ಯವಾಗಿ ಈ ಪ್ರವಚನದಲ್ಲಿ ನಾವು ಆಲಿಸ್ಬೇಕು.
ಆಲಿಸಿದ ಮೇಲೆ ಏನು ಮಾಡಬೇಕವ? ನೆನಪಿಟ್ಕೋಬೇಕು. ಏನು ಮಾಡ್ಬೇಕವ? ನೆನಪಿಟ್ಕೋಬೇಕ್ರಿ ಶರಣರು. ನೆನಪಿಟ್ಕೊಂಡ ಮೇಲೆ ಮನನ ಮಾಡ್ಕೋಬೇಕು. ಆಗ್ಲಿಲ್ಲ ಅಂದ್ರೆ ಹೆಂಗಾಗ್ತದ? ಅವ್ರು ಹಿಂಗೆ ಹೇಳ್ತಿದ್ರು, ನಾ ಹೇಳಿದ್ದೆ ನೆನಪದ, ರಾಮಾಯಣದಾಗ ಹಿಂಗೆ ಹೇಳ್ತಿದ್ದವ ಶಾಸ್ತ್ರಿ, ನೋಡ್ರಿ ಯಾರಾದರೂ ಕೇಳ್ರಿ ಕೇಳ್ರಿ ಅಂತ ಹೇಳಿದೆ. ಇಲ್ಲಿ ಎಷ್ಟು ದಿನ ಐತೆ? 11 ದಿನ. ಅಲ್ಲಿ 3 ತಿಂಗಳು ನಡೆಸ್ಯಾರವ. ಎಷ್ಟು ತಿಂಗಳು? 3 ತಿಂಗಳು ರಾಮಾಯಣ ರೀ. ರಾಮಾಯಣದಾಗ ಇಬ್ಬರು ಬರ್ತಾರೆ, ಒಬ್ಬವ ರಾಮ, ಇನ್ನೊಬ್ಬರು ಯಾರ್ರೀ? ರಾವಣ. ಇವರು ಭಾಳ ರಾಮ ದೇವರು ಮತ್ತು ರಾಕ್ಷಸ ಭಾವ ಅಂತಂದರೆ ರಾವಣ. ಎಲ್ಲರಿಗೂ ಗೊತ್ತದ, ರಾಮ ಅಂದ್ರೆ ದೈವತ್ವದ ಸ್ವರೂಪ, ಈ ಜಗತ್ತಿನ ಮೂಲ ರೂಪ, ಕೃಷ್ಣನ ಅವತಾರಿ. ರಾಮ ಅಂತಂದ್ರೆ ಭಗವಂತ. ಮತ್ತು ರಾಮಾಯಣದಾಗ ಮತ್ತೆ ರಾಮಂದೆಲ್ಲ ಹೇಳ್ಕೊಂತ ಹೋಗೋದು, ರಾಮಂದೇ ಹೇಳ್ತಾರ, ರಾವಣಂದೇ ಹೇಳ್ತಾರೆ. ಇವರಿಬ್ಬರು ಕೂಡ ಮೂಲವಾಗಿ ಕಾಣುವ ಎರಡು ಅಪರೂಪದ ಪ್ರಸಂಗಗಳು. 3 ತಿಂಗಳು ಮುಗೀತು ಪ್ರವಚನ. ಇಲ್ಲಿ ಹೆಂಗ ನಾಡದ ಮಂಗಲ ಐತಿ ಹಂಗ ಮಂಗಲಾತ್ರಿ. ಅವ ಏನು ಮಾಡ್ದ, ಎಲ್ಲ ಬ್ಯಾಗ್ ತಗೊಂಡ ಬಸ್ ಸ್ಟ್ಯಾಂಡಿಗೆ ಹೋದ. ಎಲ್ಲರೂ ಕೇಳಿದ್ರು, ಎಲ್ಲರೂ ಹೇಳಿದ್ರಿ ಭಾಳ ಚಲೋ ಹೇಳಿದ್ರಿ ಅಂತ ಹೇಳಿದ್ರು. ಎಲ್ಲರದು ಆದ್ಮ್ಯಾಗ ಒಬ್ಬ ಹೆಣ್ಮಗಳ ತಲೆಯಾಗ ಒಂದು ವಿಚಾರ ಬಂತು, ಏನೋ ಒಂದು ಶಾಸ್ತ್ರನ ಕೇಳ್ಬೇಕು ನಾನು. ನಿಮಗೆ ಹೇಳ್ತೀನಿ, ತಲೆ ಬಚ್ಕೊಳಕ್ ಹತ್ತಿದ್ಲ್ರಿ. ಬಸ್ ಸ್ಟ್ಯಾಂಡ್ ಹೆಂಗಿತ್ತು, ಹಳ್ಳಿ ಅದು, ಅಲ್ಲೇ ಹೊಂಟಿದ್ದವು, ಸುಟ್ಕೇಸ್ ಹಿಡ್ಕೊಂಡು ಓಡೋಡಿ ಹೋಗಿಬಿಟ್ಲು ಸ್ವಾಮಿಗಳು ನೋಡಿ. ಸ್ವಾಮಿಗಳ ಸ್ವಾಮಿಗಳ ನಿಂತ್ಕೊರ್ರಿ ಅಂತ. ಅವ್ರು ನಿಂತರು ಪಾಪ, ಯಾಕೋ ಬಂದಾಳ. ಯಾಕವ್ವ ಯಾಕೆ ಬಂದಿ? ಏನೂ ಇಲ್ರಿ ಬುದ್ಧಿ, 3 ತಿಂಗಳು ಪ್ರವಚನ ಹೇಳಿರಿ, ಒಂದ ಒಂದು ಡೌಟ್ ಐತಿ, ನಾ ಕೇಳ್ಬೇಕು ನಿಮ್ಮನ್ನ. ಎಷ್ಟು ಖುಷಿ ಆಯ್ತು ಗೊತ್ರ ಅವ್ರಿಗೆ. ಯಾಕಂದ್ರೆ ಡೌಟ್ ಕೇಳ್ಯಾರ ಅಂದ್ರೆ ಅರ್ಥ ಆದವ್ರು ಕೇಳ. ಈಗ ನಾವೆಲ್ಲ ಗಣಿತ ಕ್ಲಾಸ್ನ್ಯಾಗ ಕುಂದಿರ್ತಿದ್ದೀವಿ ರೀ. ನನಗೆ ಅತ್ಯಂತ ಶತ್ರು ಅಂದ್ರೆ ಗಣಿತ. ಯಾವ್ದ್ರಿ? ನನ್ನ ಜೀವನದಾಗ ನನ್ನ ಕನಸ್ನ್ಯಾಗನೂ ಕಾಡಿದ್ದಂದ್ರೆ ಗಣಿತ. ಯಾಕಂದ್ರೆ ಅವರು ಲಕ್ಷದ ಮ್ಯಾಗ ಲೆಕ್ಕ ಮಾಡ್ತಿದ್ರು, ನಾನು 1 ರೂಪಾಯಿಗೆ 5 ರೂಪಾಯಿಗೆ ನಾ ಬಡ್ದಾಡವ. ನಾನು ಅವತ್ತ ಡಿಸೈಡ್ ಮಾಡೀನಿ, ನಾನು ಲಕ್ಷದ ಮ್ಯಾಗ ಗಳಸೋದ ಇಲ್ಲ, ಮತ್ತಿನ್ನು ಕಲೆದಾರ ನಾ ಯಾಕ? ಅವಾಗ ಅವ ಶಿಕ್ಷಕರು ಅಂತಿದ್ರು, ನಿಮಗೆ ಏನಾದ್ರೂ ಇದ್ರಾಗ ಡೌಟ್ ಇದ್ರೆ ಕೇಳ್ರಿ ಅಂದಾಗ ನಮ್ಮ ಮಾಸ್ಟರ್ನು ಶರಣವಿದ್ದಾಗ ಒಂದು ಮಾತು ಹೇಳಿದ್ದ, ನೀ ಕೇಳಂಗಿಲ್ಲ ಆಚಾರ್ಯ ಅಂತಿದ್ರು. ನೀ ಕೇಳಂಗಿಲ್ಲ ಆಚಾರ್ಯ, ಯಾಕ ನೀ ಕೇಳಂಗಿಲ್ಲ ಅಲ್ಲ, ನಿನಗದು ತಿಳಿಯಂಗಿಲ್ಲ, ಅದಕ್ಕೆ ನೀ ಕೇಳಂಗಿಲ್ಲ ಅಂತಿದ್ದವ. ನನಗೆ ಅವತ್ತು ಗೊತ್ತಾತು, ತಿಳಿಲಿಲ್ಲ ಅಂದ್ರೆ ಕೇಳಕ್ಕೂ ಬರಂಗಿಲ್ಲ ಅಂತ. ಅವ ಅನ್ಕೊಂಡಿದ್ದ ಕೇಳಾಕ ಬಂದಾಳ ಅಂದ್ರೆ ತಿಳಿದೈತಿ ಹೆಣ್ಮಗಳಿಗೆ, ಮತ್ತೆ ತಿಳಿಯೋದ್ರಾಗೂ ಎರಡು ವಿಧ ಅದ. ಮತ್ತೆ ಆ ಹೆಣ್ಮಗಳು ಹೆಂಗೆ ತಿಳ್ಕೊಂಡಾಳ? ಅವ ಭಾಳ ಖುಷಿಯಾಗಿ ಅಂದ, ಯವ್ವ ಏನು ಕೇಳ್ತಿ ಕೇಳಂದ, ಏನು ಬೇಕಾದ ಕೇಳ, ನಾ ಹೇಳ್ತೀನಿ, ನಾನು ದೊಡ್ಡ ಪಂಡಿತದೀನಿ, ಒಬ್ಬರ ನನಗೆ ಯಾರು ಕೇಳ್ತಾರಂತ ನಾನು ಕುಂತೆ, ಯಾರೂ ಕೇಳಲಿಲ್ಲ, ನೀ ಯಾರ ಕೇಳ್ತೀಯಲ್ಲ ಕೇಳು ಅಂದ. ಏನೂ ಇಲ್ರ ಜ್ವರ, 3 ತಿಂಗಳು ಘನ ಚಂದ ಹೇಳಿದ್ರಿ ನೀವು, ಏನೋ ಎಲ್ಲ ಗುರುಗಳ ಆಶೀರ್ವಾದವ, ನಂದೇನೈತೆ, ಭಾರಿ ಪ್ರವಚನ ರೀ ಅಜ್ಜೋರೆ. ಏ ಆಗ್ಲವ, ನೀವು ಹೇಳಿದ್ದು ನನಗೆ ಒಂದೊಂದು ಅಕ್ಷರನೂ ನನಗೆ ನೆನಪೈತ್ರಿ ಅಜ್ಜೋರೆ. ಏ ಭಾಳ ಸಂತೋಷದ, ನಿನ್ನಂತರ ಸಿಗುದ ಅಪರೂಪ. ಹೌದು, ಈಗ ಬಸ್ಸಿಗೆ ಗೊತ್ತಾಕತ್ತೆ, ಏನು ಕೇಳೋ ಅಂದ್ರೆ ಅವರು. ಆ ಹೆಣ್ಮಗಳಂದ್ಲು, ಅಜ್ಜೋರೇ ರಾಮಾಯಣ ಹೇಳಿದ್ರಿ, ರಾಮಾಯಣದಾಗ ಇಬ್ರು ಬರ್ತಾರ್ರಿ, ಒಬ್ಬರು ರಾಮ, ಇನ್ನೊಬ್ರು ರಾವಣ. ಏ ಹೌದವ್ವ, ನೀ ಹೇಳೋದು ಸತ್ಯ ಐತಿ, ರಾಮನು ಬರ್ತಾನ ರಾವಣನ್ ಇಲ್ಲಿ ಒಂದು ಸಣ್ಣ ಡೌಟ್ ಅಂದ್ರಿ, ಏನು ರಾಮ ರಾಕ್ಷಸನೋ ಏನು ರಾವಣ ರಾಕ್ಷಸನೋ?
ಏನ್ರಿ ಶರಣರ, ಎಂಥದ್ದು ಕೇಳೋಡಕ್ಕೆ ಅವ ಏನೋ ದೊಡ್ಡ ಅವ ಎಂಥ ಚಂದ ರಾಮ ರಾಕ್ಷಸನೋ ರಾವಣ ರಾಕ್ಷಸ. ಅವ ಹೇಳದ, ಸ್ವಾಮಿ ನೋಡವ ತಂಗಿ, ರಾಮನೂ ರಾಕ್ಷಸ ಅಲ್ಲ, ರಾವಣನೂ ರಾಕ್ಷಸ ಅಲ್ಲ. ನಾನೇನು ನಿಮ್ಮೂರಾಗ 3 ತಿಂಗಳು ಪ್ರವಚನ ಹೇಳಿನಲ್ಲ, ನಿಮ್ಮನ್ನು ಮುಂದೆ ಕುಂದರ್ಸ್ಕೊಂಡು 3 ತಿಂಗಳೇನು ಒದರಿದ್ನಲ್ಲ ಮೈಕ್ ಮುಂದೆ ಕುಂತು, ನಾನು ರಾಕ್ಷಸ, ನನಕ್ಕಿಂತ ದೊಡ್ಡ ರಾಕ್ಷಸ ಜಗತ್ನ್ಯಾಗ ಯಾರೂ ಇಲ್ಲ, ನನ್ನ ಹೆಸರ ನೆನಪಿಟ್ಟು ಹೋಗಂದವ. ಅರ್ಥ ಮಾಡ್ಕೊಳ್ರಿ, ವಿಚಾರಗಳು ಏನೋ ಬಹಳ ಅದಾವಲ್ಲ, ಒಂದು ತಿಳ್ಕೊಳ್ರಿ. ವಿಚಾರಗಳು ಕೇಳೋದ್ರೊಳಗೂ ಕೂಡ ಒಂದು ಅದ್ಭುತ ಅದ. ಕೇಳುವಿಕೆ ಎಲ್ಲರಿಗೂ ಬರೋದಿಲ್ಲ. ನಾದವನ್ನ ಆಲಿಸುವ ಶಕ್ತಿ ಸುನಾದವಿದ್ದ ಹೃದಯಕ್ಕೆ ಮಾತ್ರ ಸಾಧ್ಯ ಆಗ್ತದ, ಎಲ್ಲರಿಗೂ ನಾದ ತಿಳಿಯೋದಿಲ್ಲ. ಅದಕ್ಕೆ ಹಿರಿಯವರೊಂದು ಮಾತಂತಿದ್ರು, ಅವನಿಗೇನು ಹೇಳ್ತಾರ್ರಿ ನಾದ ಇಲ್ಲ ಅವನಿಗೆ ಅಂತಿದ್ರು. ಅಂದ್ರೆ ನಾದ ನಮ್ಮೊಳಗೂ ಅದ. ನಮ್ಮೊಳಗಿದ್ದ ನಾದವೇ ಪೆಟ್ಟಿಗೆಗೆ ತುಂಬಿದ್ವಿ, ಕಟ್ಟಿಗೆಗೆ ತುಂಬಿದ್ವಿ, ಚರ್ಮದೊಳಗೆ ತುಂಬಿದ್ವಿ, ಜಗತ್ತಿನೊಳಗ ನಾನಾ ವಾದ್ಯಗಳನ್ನಾಗಿ ಜಗತ್ತಿಗೆ ಕೊಟ್ವಿ. ಆ ನಾದ ಎಲ್ಲಿಂದ ಬಂದಿದ್ದು ಅಂದ್ರ ನಮ್ಮಿಂದ ಈ ಜಗತ್ತಿನೊಳಗ ಎಲ್ಲ ವಸ್ತುಗಳಿಗೆ ಅದನ್ನ ದಯಪಾಲಿಸಿದ್ವಿ. ನಮ್ಮೊಳಗಿರದೇ ಇರೋದನ್ನ ನಾವೇನೂ ಕೊಟ್ಟಿಲ್ಲ, ನಮ್ಮೊಳಗಿರೋದನ್ನೇ ಜಗತ್ತಿನೊಳಗೆ ಜ್ಞಾನದ ಮುಖಾಂತರವಾಗಿ ಏನು ಮಾಡಿದ್ವಿ ಅಂತಂದ್ರ ವಿಸ್ತಾರ ಮಾಡಿದ್ವಿ. ಹೌದಲ್ಲ? ಈಗಿದು ಮೈಕ್ ಅದ, ಇದನ್ನ ಯಾರು ಕೊಟ್ಟಾರ? ಯಾರು ಕೊಟ್ಟ? ಮನುಷ್ಯನಿಂದ ತಾನೇ ಇದು ನಿರ್ಮಾಣ ಆಗಿದ್ದು. ಈ ಜ್ಞಾನ ಎಲ್ಲಿತ್ತು ಅಂದ್ರ ಮನುಷ್ಯನೊಳಗಿತ್ತು. ಅವ ಅದನ್ನು ವಿಕಾಸ ಮಾಡಿಕೊಂಡ, ಅದನ್ನು ಈ ಮಟ್ಟಕ್ಕೆ ತಂದ, ಇದು ಈ ಜಗತ್ತಿಗೆ ಹಿಂಗ ಉಪಯೋಗ ಆಗೋದಕ್ಕೇನದ ಪ್ರಾರಂಭ ಆಯಿತು. ಹಂಗ ಜ್ಞಾನವನ್ನ ಹೆಂಗ ವಿಕಾಸ ಮಾಡಿದ್ರು ಶರಣರು ಅಂತಂದ್ರ, ತಂತ್ರದಿಂದ ಅಷ್ಟೇ ಅಲ್ಲ, ಆ ತಂತ್ರಗಳು ಹೆಂಗ ಜಗತ್ತಿನೊಳಗ ಕೆಲಸ ಮಾಡಿದವೋ ಆ ತಂತ್ರಜ್ಞಾನವನ್ನ ಮಂತ್ರಜ್ಞಾನ ಮಾಡಿಕೊಂಡು ವಸ್ತು ವಿಕಾಸದ ಜೊತೆ ಜೊತೆಗೆ ವ್ಯಕ್ತಿ ವಿಕಾಸನವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು. ಎಷ್ಟು ಚಂದ, ಎಷ್ಟು ಚಂದ ಕಂಡು ಹಿಡಿದ್ರು. ಯಾವುದನ್ನು ಕಂಡು ಹಿಡಿದ್ರು? ಅದಕ್ಕೆ ಹೇಳಿದೆ, ದಿನಾ ಹೇಳ್ತಿರ್ತೀನಿ ನಾನು, ವೇದಗಳು ಹೇಳೋದು ಅದನ್ನೇ, ಉಪನಿಷತ್ತುಗಳು ಹೇಳೋದು ಅದನ್ನೇ, ಜ್ಞಾನಗಳು ಹೇಳೋದು ಅದನ್ನೇ, ಒಳ್ಳೆಯ ವಚನಗಳು ಜಗತ್ತಿಗೆ ಸಾರೋದು ಅದನ್ನೇ. ಒಂದೇ ಒಂದು ಮಾತು ಜಗತ್ತಿನೊಳಗೆ ಯಾವುದು? ಹುಟ್ಟಿದಿ ಅಂತ ಅಂದಮೇಲೆ ನೀ ಪರೋಪಕಾರಿಯಾಗಿರು, ನಿನ್ನ ಬದುಕು ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾದ ಬದುಕೇನದ ಅದು ಪರಮಾತ್ಮನಿಗೆ ಪ್ರಿಯವಾಗ್ತದೆ. ಏನಾಗ್ತದವ? ಈಗ ಎಡಿ ಮಾಡ್ತೀರಿ ನೀವೆಲ್ಲ, ಎಡಿ ಮಾಡ್ಬೇಕಂದ್ರೆ ಬಟ್ಟಿ ಮಡಿ ಮಾಡ್ತೀರಿ, ಆದ್ರೆ ಮನಸ್ಸು ಮಾತ್ರ ಏನ್ ಮಾಡಿರ್ತೀರವ?
ಜಗ್ಗು ಚಿಂತೆ ಮಾಡ್ತಿರ್ತೀರಲ್ಲ, ಹೊರಗಿಂದೆಲ್ಲ ಚಿಂತೆ ಮಾಡ್ಕೊಂತ ಮನಸ್ಸು ಮೈಲಿಗೆಯೊಳಗೆ ಇಟ್ಕೊಳ್ಳೋದು, ಬಟ್ಟಿ ಮಾತ್ರ ಮಡಿ ಮಾಡೋದು. ಆ ಬಟ್ಟೆಯಿಂದ ಆದ ಮಡಿ ಜಗತ್ತಿನೊಳಗ ಕೃಪೆಯಾಗೋದಿಲ್ಲ. ಮನಸ್ಸು ಅತ್ಯಂತ ಪರಿಶುದ್ಧವಾದ ಮಡಿಯ ಪ್ರೇಮದ ಕಡೆ ಬರಬೇಕಾಗಿತ್ತು ಅಂತಂದ್ರೆ ಆ ಮನಸ್ಸಿಗೆ ಒಳ್ಳೆಯ ವಿಚಾರಗಳ ಅದಕ್ಕೆ ಬರೆದ್ರು, ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡಗೀಲು ಕಾಣ ರಾಮನಾಥ. ಒಂದು ಬಂಡಿ ಹೋಗಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ಹೆಂಗ ಕೀಲು ಬೇಕು, ಹಂಗ ಈ ಬದುಕು ಹೋಗಬೇಕಾಗಿತ್ತು ಅಂತಂದ್ರೆ ಹಿರಿಯರ ನುಡಿಗಳು ಬೇಕು, ದೊಡ್ಡವರ ಬದುಕು ನಮಗೆ ದರ್ಶನವಾಗಬೇಕು, ಒಳ್ಳೊಳ್ಳೆಯ ವಿಚಾರದ ತಳಹದಿಗಳು ನಮಗೆ ಬೇಕು. ಹೀಗೇ ಬದುಕಿ ಜಗತ್ತಿನೊಳಗ ಉದ್ಧಾರವಾಗಿರುವವರ ಬದುಕಿನ ಸಾಂತ್ವನದ ಮಾತುಗಳು ಈ ಮನುಷ್ಯನಿಗೆ ಆದ್ಯವಾಗಿ ಬೇಕು. ಅದನ್ನ ಆಲಿಸುವ ಕಿವಿ, ಬಳಸುವ ಹೃದಯ, ಅದನ್ನು ತಿಳಿಸುವ ಮಾತು ಎಲ್ಲವೂ ನಮ್ಮೊಳಗಿರಬೇಕು. ಯಾವುದ್ರೊಳಗಿರ್ಬೇಕ್ರಿ? ನಮ್ಮೊಳಗಿರ್ಬೇಕು. ಅದಕ್ಕೆ ನಿಮಗೆ ಹೇಳೋದಿಷ್ಟೇ, ಇಷ್ಟು ದಿನ ಚಂದ ಪ್ರವಚನ ಕೇಳಿರಿ. ಏನ್ ಮಾಡಿರುವ? ಚಂದ ಪ್ರವಚನ ಕೇಳಿರಿ. ನಿಮಗೆ ಗೊತ್ತ, ಎತ್ತು ನೋಡಿದವರಿಗೆ, ಆಕಳು ನೋಡಿದವರಿಗೆ ಗೊತ್ತಿರ್ತದ. ನೋಡ್ರಿ ಶರಣ್ರೆ, ಅದು ದಂಟು ತಿಂದ ಮೇಲೆ, ಹುಲ್ಲು ತಿಂದ ಮೇಲೆ ಸುಮ್ಮನೆ ಮಲಗೋದಿಲ್ಲ, ಅದು ಬಾಯಾಡಿಸ್ಕೊಂತ ಮಕ್ಕೊಂತದ. ಏನ್ ಮಾಡ್ತದ್ರಿ? ಬಾಯಾಡಿಸ್ಕೊಂತ ಮಕ್ಕೊಂತ. ನೋಡ್ರಿ, ಅದು ನೋಡಿದವ್ರಿಗೆ ಗೊತ್ತಿರ, ಸುಮ್ಮನೆ ಹಿಂಗೆ ಕಣ್ಣು ಮುಚ್ಚಿರ್ತದ. ಅದು ಅದರೊಳಗೂ ಒಂದು ಧ್ಯಾನ ಅದ. ಅದು ಏನ್ ಮಾಡ್ತದ? ತಿಂದ ಆಹಾರವನ್ನು ಜೀರ್ಣ ಮಾಡುವ ಒಂದು ಕಲೆ ಅದರದ್ದು. ಹಾಗ ಸ್ಮರಣ ಇದು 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 ಕೇಳಿದ ಮೇಲೆ ಶ್ರವಣ ಸ್ಮರಣ ಆದ್ಮೇಲೆ ಏನಾಗಬೇಕು? ಮನನ ಆಗಬೇಕು. ಮನನ ಆದ ಮೇಲೆ ಅದು ಕಾರ್ಯರೂಪಕ್ಕೆ ತರಬೇಕು. ಒಂದಿಷ್ಟು ನೆನಪು ಮಾಡ್ಕೋಬೇಕು. ಪ್ರವಚನಗಳನ್ನು ಮರೆಯೋದಕ್ಕೆ ಹೋಗಬಾರ್ದು. ಇಷ್ಟೆಲ್ಲ ಕಷ್ಟಪಟ್ಟು ಚಂದ ವೇದಿಕೆ ಹಾಕಿ ಎಂತೆಂಥವ್ರು ನಂದು ಎಲ್ಲವರು ನೋಡು, ಅಜ್ಜವ್ರನ್ನ ಕರೆಸಾರ ಇವತ್ತು ಪಾಪ ಇದೇ ಊರವರು ಅಂತಂಥವರೆಲ್ಲ ಬಂದು ಮತ್ತು ಪೂಜ್ಯರು ಇವರೆಲ್ಲ ಆಶೀರ್ವಚನಗಳನ್ನು ನಿಮಗೆ ದಯಪಾಲಿಸ್ತಾರೆ ಅಂತಂದ್ರೆ ಆ ಮಾತುಗಳು ಏನಾಗಬೇಕವ ನಮ್ಮ ಬದುಕಿಗೆ? ಏನಾಗಬೇಕು? ನುಡಿಗಡನಗಳಾಗಬೇಕು, ದಾರಿ ದೀಪಗಳಾಗಬೇಕು. ಆ ಮಾತುಗಳು ನಮ್ಮ ಬದುಕಿಗೆ ಸಾಂತ್ವನಗಳಾಗಬೇಕು. ಯಾಕಂತಂದ್ರೆ ಯಾವ ವ್ಯಕ್ತಿ ಯಾವ ಶಕ್ತಿ ಮಾಡದಿರುವ ಮಾತು ಜಗತ್ತಿನೊಳಗೆ ಒಂದು ಮಾತು ಮಾಡಿ ತೋರಿಸ್ತದ. ಏನಾಗ್ತದ್ರಿ? ಮಾಡಿ ತೋರಿಸ್ತದ. ಆ ಮಾತುಗಳಿಗೆ ನೀವು ಶ್ರೇಷ್ಠತೆಯನ್ನು ಕೊಟ್ಟಿದ್ದೀರಿ. ಮತ್ತು ಇನ್ನೂ ಒಂದು ಸಂತೋಷ ಏನು ಅಂತಂದ್ರೆ ಎಲ್ಲ ವಿಚಾರಗಳನ್ನು ನೀವು ನೆನಪಿಟ್ಟುಕೊಂತೀರಿ, ಅದನ್ನು ನನಗೆ ಸಂತೋಷ. ಭಾಳ ಭಾಳ ಚಂದ ಕೇಳ್ತೀರಿ ಪ್ರವಚನ ಈ ಊರಾಗ. ಶಾಪುರ ಅಂತಂದ್ರೆ ಆಧ್ಯಾತ್ಮಿಗಳ ಜೀವಿಗಳ ನಗರ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಒಬ್ಬ ದೊಡ್ಡ ಪ್ರವಚನಕಾರರು ನಿಮ್ಮೊಳಗದಾರ, ದೊಡ್ಡ ದೊಡ್ಡ ಸ್ವಾಮಿಗಳು ನಿಮ್ಮ ಊರೊಳಗದಾರ. ಮತ್ತು ನಾ ಹೇಳಿದಿನಲ್ಲ, ಜಗತ್ತಿನ್ಯಾಗ ಇರುವ 12 ಜ್ಯೋತಿರ್ಲಿಂಗ ಒಮ್ಮೆಲೆ ಎಲ್ಲದವ ಅಂದ್ರೆ ಶಾಪುರ ನಗರದಾಗ ನಿಮ್ಮ ದೇವಸ್ಥಾನದಾಗ ಅದಾವ. ಮತ್ತು ಅಲ್ಲಿ ಇಲ್ಲಿ ಹೋಗೋದೇನು ನಾವು ಬೇಕಾಗಿಲ್ಲ. ಇಷ್ಟೆಲ್ಲವನ್ನು ಒಳಗೊಂಡ ಮೇಲೆ ನಿಮಗೇನೂ ಬೇಕಾಗಿಲ್ಲ ಅಂತಂದ್ರೂ ಕೂಡ ಆಧ್ಯಾತ್ಮ ಅನ್ನೋದೇನದ, ಅದ ಸದಾ ಹರಿಯುವ ನೀರಾಗಿರ್ಬೇಕದು.
ಏನಾಗಿರ್ಬೇಕ್ರಿ? ಸದಾ ಹರಿಯುವ ನೀರಾಗಬೇಕು. ಆ ನೀರನ್ನು, ಆ ಜ್ಞಾನವನ್ನು, ಆ ವಿಚಾರವನ್ನು ಕರುಣಿಸುವ ವೇದಿಕೆ 9 ದಿನಗಳ ಕಾಲ ಈ ವೇದಿಕೆಯಿಂದ ನಾನು ನಿಮಗೆ ಹೇಳ್ತಾ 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 ಬಂದಿದ್ದೇನೆ.